ಸಮಯ ನಿರ್ವಹಣೆಯನ್ನು ಉತ್ತಮವಾಗಿ ಮಾಡಲು ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. ಸಮಯ ನಿರ್ವಹಣೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಸಮಯಕ್ಕೆ ನಾವು ಬೆಲೆ ಕೊಟ್ಟರೆ ಸಮಯವೂ ಕೂಡ ಈ ಸಮಾಜದಲ್ಲಿ ನಮಗೆ ಬೆಲೆ ಕೊಡುವ ಹಾಗೆ ಮಾಡುತ್ತದೆ. 1. ಗುರಿಯನ್ನು ನಿಗದಿ ಮಾಡಿ. ನೀವು ದಿನ, ವಾರ, ತಿಂಗಳು ಅಥವಾ ವರ್ಷಕ್ಕೆ ಸಾಧಿಸಬೇಕಾದ ಗುರಿಗಳನ್ನು ಸ್ಪಷ್ಟವಾಗಿ ನಿಗದಿ ಮಾಡಿ. ಪ್ರತಿ ಗುರಿಯನ್ನು ಸಾಧಿಸಲು ಎಷ್ಟು ಸಮಯ ಬೇಕು ಎನ್ನುವುದನ್ನು ಊಹಿಸಿ. 2. ಮುಖ್ಯ ಕೆಲಸಗಳಿಗೆ ಆದ್ಯತೆ ನೀಡಿ. ಏನಾದರೂ ಕಾರ್ಯಗಳನ್ನು ಪೂರ್ಣಗೊಳಿಸಲು ಮೊದಲಿಗೆ ಅವುಗಳನ್ನು ಪ್ರಾಮುಖ್ಯತೆ ಆಧರಿಸಿ ಶ್ರೇಣೀಕರಿಸಿ. ಪ್ರಮುಖ ಮತ್ತು ತಕ್ಷಣದ ಕಾರ್ಯಗಳನ್ನು ಮೊದಲು ಮಾಡಿ, ನಂತರ ಇತರ ಚಿಕ್ಕ ಕಾರ್ಯಗಳಿಗೆ ಸಮಯ ಮೀಸಲಿಡಿ. 3. To do list ಮಾಡಿ. ನಿಮ್ಮ ದಿನದ ಕಾರ್ಯಗಳನ್ನು ಟು do ಲಿಸ್ಟ್ನಲ್ಲಿ ಬರೆಯಿರಿ. ಇವುಗಳನ್ನು ಪ್ರಗತಿಪಡಿಸಲು ಮತ್ತು ತ್ವರಿತವಾಗಿ ಪೂರ್ಣಗೊಳಿಸಲು ಸಹಾಯವಾಗುತ್ತದೆ. 4. ಅರಿಸದಂತೆ ಕೆಲಸ ಮಾಡಿ. ಒಂದೇ ಸಮಯದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡುವ ಬದಲು ಒಂದೊಂದೇ ಕಾರ್ಯವನ್ನು ಅರಿಸದಂತೆ ಮಾಡಿ. ಇದರಿಂದ ಪರಿಣಾಮಕಾರಿತ್ವ ಹೆಚ್ಚುತ್ತದೆ ಮತ್ತು ಕೆಲಸ ಶೀಘ್ರವಾಗಿ ಮುಗಿಯುತ್ತದೆ. 5. ತಿಂಗಳು, ವಾರ, ದಿನಕ್ಕೆ ತಯಾರಿ ಮಾಡಿ. ಒಂದು ದೀರ್ಘಕಾಲಿಕ ಯೋಜನೆಯ ಜೊತೆಗೆ ವಾರದ ಮತ್ತು ದಿನದ ವೇಳಾಪಟ್ಟಿಯನ್ನು ಸಹ ತಯಾರಿಸಿ. ಇದರಿಂದ ನಿಮಗೆ ಕಾರ್ಯಗಳ ಮೇಲಿನ ಹಿಡಿತ ಹೆಚ್ಚು ಸಿಗುತ್ತದೆ. 6. ಎಲ್ಲ ಕೆಲಸಗಳಿಗೆ ಟೈಮ್ ಬೌಂಡ್ ನಿರ್ಧಾರ ಮಾಡಿ. ಪ್ರತಿ ಕೆಲಸಕ್ಕೆ ನಿಗದಿತ ಸಮಯವನ್ನು ಕೊಡಿ. ಟೈಮ್ ಬೌಂಡ್ ನಿರ್ಧಾರವು ಕಾರ್ಯಮಗ್ನತೆಯನ್ನು ಹೆಚ್ಚಿಸುತ್ತದೆ ಮತ್ತು ಸಮಯ ವ್ಯರ್ಥವಾಗದಂತೆ ನೋಡಿಕೊಳ್ಳುತ್ತದೆ. 7. ಬೇಸರವಾಗದಂತೆ ವಿರಾಮ ತೆಗೆದುಕೊಳ್ಳಿ. ನಿರಂತರ ಕೆಲಸದಿಂದ ನಿಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಯು ಕಡಿಮೆಯಾಗಬಹುದು. ಕೆಲವೊಮ್ಮೆ ವಿರಾಮ ತೆಗೆದುಕೊಳ್ಳಿ. ಇದು ನಿಮ್ಮ ಉತ್ಸಾಹವನ್ನು ಪುನಃ ಹೆಚ್ಚಿಸುತ್ತದೆ. 8. ಯಾವತ್ತೂ ಈ ರೀತಿ ತೊಡಗಿಸಿಕೊಳ್ಳಬೇಡಿ. ಅರ್ಥವಿಲ್ಲದ, ವ್ಯರ್ಥವಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಡಿ. ಸಾಮಾಜಿಕ ಮಾಧ್ಯಮ, ಟೆಲಿವಿಷನ್ ಮುಂತಾದವುಗಳಿಂದ ಸಮಯ ಹಾಳಾಗಬಹುದು. 9. ಟೆಕ್ನಾಲಜಿಯನ್ನು ಬಳಸಿ. ಇಂದಿನ ತಂತ್ರಜ್ಞಾನವು ಕಾರ್ಯಗಳ ಮೇಲ್ವಿಚಾರಣೆಯಲ್ಲಿ ನೆರವಾಗಬಹುದು. ಕ್ಯಾಲೆಂಡರ್, ಅಲಾರ್ಮ್ ಮುಂತಾದ ಉಪಯುಕ್ತ ಆಪ್ಗಳನ್ನು ಬಳಸಿ ಸಮಯವನ್ನು ಅನುಸರಿಸಲು ಸಹಾಯವಾಗುತ್ತದೆ. 10. ಆತ್ಮಾವಲೋಕನ ಮಾಡಿ. ಸಮಯ ನಿರ್ವಹಣೆಯು ಪರಿಣಾಮಕಾರಿಯಾಗಿ ನಡೆದುತ್ತಿದೆಯೇ ಎಂಬುದನ್ನು ವಿಶ್ಲೇಷಿಸಿ. ಬದಲಾವಣೆ ಅವಶ್ಯಕವಾದರೆ ತಕ್ಷಣವೇ ಮಾಡಿರಿ. ಈ ಕ್ರಮಗಳನ್ನನುಸರಿಸಿ ನಿಮ್ಮ ಸಮಯವನ್ನು ಚೇತನವಾಗಿ ಮತ್ತು ಫಲಕಾರಿಯಾಗಿ ನಿರ್ವಹಿಸಬಹುದು ಮತ್ತು ನೀವು ಹೆಚ್ಚು ಕಾರ್ಯಕ್ಷಮತೆಯನ್ನು ಸಾಧಿಸಬಹುದು.